ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಬರುವ ಆರು ತಿಂಗಳ ಒಳಗಾಗಿ ಶಾಸಕ ಎನ್ವೈ ಗೋಪಾಲಕೃಷ್ಣ ಮಂತ್ರಿಯಾಗ್ತಾರೆ ಎಂದು ವಿಶ್ವ ಕಾಲಜ್ಞಾನ ಶಿವಯೋಗಿ ಡಾಕ್ಟರ್ ಶ್ರೀ ಶರಣಬಸವ ಮಹಾಸ್ವಾಮಿಗಳು ಭವಿಷ್ಯ ನುಡಿದಿದ್ದಾರೆ. ಗಜೇಂದ್ರಗಡದ ಕೋಡಿಮಠ ತಳ್ಳಿಯಾಳ ಸಂಸ್ಥಾನದ ವಿಶ್ವ ಕಾಲಜ್ಞಾನ ಶಿವಯೋಗಿ ಡಾಕ್ಟರ್ ಶ್ರೀ ಶರಣಬಸವ ಮಹಾಸ್ವಾಮಿಗಳು ಪಟ್ಟಣದಲ್ಲಿ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶಾಸಕ ಎನ್ವೈ ಗೋಪಾಲಕೃಷ್ಣ ಸಚಿವ ಸ್ಥಾನದ ಕುರಿತಾಗಿ ಭವಿಷ್ಯ ನುಡಿದಿದ್ದಾರೆ.
ಒಂದು ಸೇವಕ ಪ್ರವೃತ್ತಿ ಇರುವಂಥ ಮನುಷ್ಯ ಗುಣದಲ್ಲಿ ಅವನು ಈ ಶಾಸಕನಾಗಿ ಬಂದಿರುವಂಥದ್ದು ಕೂಡ ಅಷ್ಟೇ ಒಂದು ಸನ್ಮಾರ್ಗದ ಮನುಷ್ಯನಾಗಿ ಬಂದಾನ. ಒಂದು ಮಾಡುವಂಥ ಅವಕಾಶ ನಿಮ್ಮ ಗೋಪಾಲಕೃಷ್ಣ ಶಾಸಕರಿಗೆ ಐತಿ, ಇದು ಮಾತ್ರ ಖಂಡಿತ. ನಿಮ್ಮ ಮೊಣಕಾಲ್ಮೂರು ಗ್ರಾಮಕ್ಕೂ ಈ ಸುಭಿಕ್ಷೆ ಕಾಲಗಳೈತಿ. ಒಂದು ಎಲ್ಲ ಯಾವ ರೀತಿಯಿಂದ ಕೂಡ ಇಲ್ಲಿ ನಮ್ಮ ತಾಲೂಕಿಗೆ ಇಲ್ಲಿ ಏನಪ್ಪ ಅಂತಂದ್ರೆ ಹಿಂದೆ ಮೃಗಗಳ ಕಾಟ ಭಯ ಭಾಳ ಅಂತಿದ್ರು. ಆದರೆ ಈ ಮೊಣಕಾಲ್ಮೂರಿಗೆ ಮೃಗಗಳ ಭಯಕ್ಕಿಂತ ಮನುಷ್ಯನ ಭಯ ಹೆಚ್ಚು ಅಂತಾರೆ. ಹಂಗೆ ಇಲ್ಲಿ ಕಾಡು ಪ್ರಾಣಿಗಳು ಊರಲ್ಲಿದ್ದರೆ ಕಾಡುವ ಪ್ರ ಕಾಡು ಪ್ರಾಣಿಗಳು ಅಡವಿಲಿದ್ದಾವೆ, ಕಾಡು ಪ್ರಾಣಿಗಳು ಅಡವಿಲಿದ್ದಾವೆ, ಕಾಡುವ ಪ್ರಾಣಿಗಳು ಊರಲ್ಲಿದ್ದಾವೆ ಅಂತ.
ಹ್ಞೂ.
ಹಂಗೆ ಈ ಮೊಣಕಾಲ್ಮೂರು ಗ್ರಾಮದೊಳಗೆ ಇನ್ನು ಈ ಕಾಡು ಪ್ರಾಣಿಗಳು ಕಾಡುವ ಪ್ರಾಣಿಗಳು ಯಾವ ಇರೋದಿಲ್ಲ. ಇಲ್ಲಿ ಏನಪ್ಪ ಅಂದ್ರೆ ಹೆಚ್ಚು ಬೇಡಿಸುವಂಥ ಪ್ರಾಣಿಗಳು ಊರಾಗ ಹುಟ್ಟುತ್ತವೆ, ಬೇಡಿಸಿಕೊಳ್ಳುವಂಥ ಪ್ರಾಣಿಗಳು ಊರಾಗ ಹುಟ್ಟುತ್ತವೆ. ಈ ಗ್ರಾಮ ಇನ್ನು ಸುಭಿಕ್ಷೆ ಗ್ರಾಮ ಆಗೋದಕ್ಕೆ, ತಾಲೂಕಾಗೋದಕ್ಕೆ ಎಲ್ಲ ಅರ್ಹತೆಗಳನ್ನು ಪಡ್ಕೊಂಡಿದೆ. ಇಲ್ಲಿ ಯಾಕಂದರೆ ಸರ್ವ ಸಜ್ಜನಿಕೆಯ ವ್ಯಕ್ತಿಗಳು ಮಾತ್ರ ಇಲ್ಲಿ ಸುಧಾರಣೆಗೆ ಬರುವಂಥ ವ್ಯವಸ್ಥೆ ಇನ್ನು ಮೇಲೆ ಸಮೃದ್ಧಿಯ ಹರಿಕಾರರು ಇಲ್ಲಿ. ಯಾಕಪ್ಪ ಅಂದ್ರೆ ಇಲ್ಲಿ ಮ ಅಂಥ ಒಂದು ವ್ಯಕ್ತಿತ್ವದ ಸಂತರು ಕೂಡ ಈ ನಾಡಿನೊಳಗೆ ಹುಟ್ಟಿದ್ದಾರೆ. ಇಲ್ಲಿ ಯಾರೋ ಹುಟ್ಟಿದ್ದಿಲ್ಲ, ಅಂತ ಒಬ್ಬ ಸಂತ ಇಲ್ಲಿ ಹುಟ್ಟ್ಯಾನ ಅಂದಾಗ ಈ ಮೊಣಕಾಲ್ಮೂರು ವಸಂತದ ಗಾಳಿ ಬೀಸುತ್ತದೆ, ಇದು ಸತ್ಯವಾಗಿರುತ್ತದೆ. ಈ ಗ್ರಾಮಕ್ಕೆ ಸುಭಿಕ್ಷೆ ಆಗಲಿ. ಏನೋ ಒಂದು ಅನಿರೀಕ್ಷಿತ ಸಂದರ್ಭ ಬಂದಾಗ ಈ ಕಾಲಜ್ಞಾನೇಶ್ವರ ನಿಮ್ಮನ್ನು ನೋಡ್ದ ಗೋಪಾಲಕೃಷ್ಣ ಆಗ್ಬೋದು.
ಗೋಪಾಲಕೃಷ್ಣ.
ಒಂದು ಈ ಸಚಿವರ ಲಿಸ್ಟ್ನೊಳಗೆ ಇನ್ನು ಆರು ತಿಂಗಳೊಳಗೆ ಸ್ವಲ್ಪ ಬದಲಾವಣೆ ಆಗುವಂಥ ವ್ಯವಸ್ಥೆ ಐತಿ. ಆ ಇದ್ರೊಳಗೆ ಇವರಿಗೊಂದು ಸ್ಥಾನ ಸಿಗುವಂಥ ಭರವಸೆ ಖಾತ್ರಿ ಸತ್ಯ ಆಗ್ಬೋದು.
ಆರು ತಿಂಗಳೊಳಗೆ.
ಹಾಂ ಸ ಅಂದ್ರೆ ಮಂತ್ರಿಮಂಡಲ ಬದಲಾವಣೆ ಅಂತಾರಲ್ಲ ಈ ಸಚಿವ.
ಹ್ಞೂ.
ಸೇವಾ ಪ್ರವೃತ್ತಿ ಇರುವಂತಹ ಮನುಷ್ಯ ಸನ್ಮಾರ್ಗದಿಂದ ಬಂದಿದ್ದಾರೆ. ಮುಂದಿನ ಆರು ತಿಂಗಳ ಒಳಗಾಗಿ ರಾಜ್ಯ ಸರ್ಕಾರದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗಲಿದ್ದು, ಅಂದಿನ ಸಂದರ್ಭದಲ್ಲಿ ಹಿರಿಯ ಶಾಸಕ ಎನ್ವೈ ಗೋಪಾಲಕೃಷ್ಣ ಮಂತ್ರಿಯಾಗ್ತಾರೆ. ಮೊಳಕಾಲ್ಮೂರು ಕ್ಷೇತ್ರ ಮುಂದಿನ ದಿನಗಳಲ್ಲಿ ಸುಭಿಕ್ಷವಾಗಲಿದೆ. ಸರಳ ಸಜ್ಜನಿಕೆಯ ವ್ಯಕ್ತಿಗಳು ಮಾತ್ರ ಇಲ್ಲಿ ಆಳ್ವಿಕೆ ನಡೆಸುತ್ತಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಎಲ್ಲವೂ ಸರಿ ಹೋಗಲಿದೆ. ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ವಸಂತ ಗಾಳಿ ಬೀಸುತ್ತದೆ. ಮುಂದಿನ ಆರು ತಿಂಗಳ ಒಳಗಾಗಿ ಖಂಡಿತ ಶಾಸಕ ಎನ್ವೈ ಗೋಪಾಲಕೃಷ್ಣ ಮಂತ್ರಿಯಾಗ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ.
ಚಿತ್ರದುರ್ಗ ನಗರದ ಅಲೆಮಾರಿ ಸಮುದಾಯ ಮತ್ತು ಚಳ್ಳಕೆರೆ ತಾಲೂಕಿನ ಕೆರೆಯಾಗಳಹಳ್ಳಿ, ಲಂಬಾಣಿ ತಾಂಡ್ಯ ಹಾಗೂ ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ಹಾಗೂ ಪಟ್ಟಣದ ಐದನೇ ವಾರ್ಡಿನ ಕೊರಚ, ಸುಡುಗಾಡು ಸಿದ್ದರು, ಮೊಂಡರು, ದುಂಬಿದಾಸರು, ಅಲೆಮಾರಿ, ಅರೆ ಅಲೆಮಾರಿ ಸ್ಥಳಗಳಲ್ಲಿ ಭೇಟಿ ನೀಡಿ ಯುವಜನರು ಸ್ಥಳೀಯ ಸಾಂಸ್ಕೃತಿಕ ಬಹುತ್ವ ಹಾಗೂ ಶ್ರಮ ಸಂಸ್ಕೃತಿಯನ್ನ ಅರ್ಥ ಮಾಡಿಕೊಳ್ಳಲು ಹಾಗೂ ತಳ ಸಮುದಾಯದ ಜೀವನ ಕ್ರಮ, ಸಾಂಸ್ಕೃತಿಕ ಆಚರಣೆ, ಆಹಾರ ಪದ್ಧತಿ, ಸಾಮರಸ್ಯ ಹಾಗೂ ಸಾಮಾಜಿಕ ಒಳಗೊಳ್ಳುವಿಕೆಯ ಬಗ್ಗೆ ಮಾಡಿಕೊಳ್ಳಲು ಯುವ ಜನರು ಸಕ್ರಿಯವಾಗಿ ಸಂವಾದ ಕಾರ್ಯಾಗಾರದಲ್ಲಿ ಯುವರಾಜ್ ಮಾತನಾಡಿ ಮಾಹಿತಿಯನ್ನ ನೀಡಿದ್ದಾರೆ.
ಸುಮಾರು ಐದು ಲಕ್ಷ ಏಳು ಲಕ್ಷ ಮೂರು ನಾಲ್ಕು ಗಂಟೆ ಮಣ್ಣಿಟ್ಟಿರ್ತೀವಿ. ಅಂದ್ರೆ ಒಂಬತ್ತು ಒಂಬತ್ತು ಹದಿಮೂರು ಮಣ್ಣಿನ ಗೋಡೆ ಇಟ್ಬಿಟ್ಟು ಆ ಮಣ್ಣಿನ ಹಾಕ್ಬಿಟ್ಟು ಅದರ ರೂಪದಲ್ಲಿ ಎಲ್ಲ ಇಡೀ ಗ್ರಾಮದಲ್ಲೇ ಹರಡ್ತಾ ಹೋಗ್ತೀವಿ. ಹರಡ್ತಾ ಮತ್ತು ಮರುದಿನ ನಾವು ಆ ಸಗಣಿಯನ್ನು ಸುಟ್ಟಿರ್ತಲ್ಲ ಅದನ್ನು
ಆರ್ಥಿಕವಾಗಿ ಮತ್ತೆ ಸಮಾನತೆಯಾಗಿ ಕಂಡಿರ್ತಕ್ಕಂಥ.
ಈ ಕಾರ್ಯಾಗಾರದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಅರ್ಚಕರಾದ ಕೆಟಿ ರುದ್ರಮುನಿ, ಮರಿಪಾಲಯ್ಯ, ಶಿವದತ್ತ, ಸತ್ಯಪ್ಪ, ರಾಮಣ್ಣ, ನೇತ್ರಸೂರ್ಯ, ಜಿಕೆ ಮಂಜುನಾಥ್, ಮಾನಸ, ವೈಭವ, ನವೀನ್, ಶಶಿಕುಮಾರ್ ಇತರರು ಹಾಜರಿದ್ದರು.
ನನ್ನ ಹೆಸರು ಯುವರಾಜ, ಸಂವಾದ ಒಡನಾಡಿಯಾಗಿದ್ದು, ನಾವು ಸುಮಾರು ಈ ಸಂವಾದ ಸಂಸ್ಥೆಯು ಯುವಜನರ ಪರವಾಗಿ, ಯುವಜನರ ಸಮಸ್ಯೆಗಳ ಪರವಾಗಿ ಸಾಮಾಜಿಕವಾಗಿ ಅನೇಕ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದೆ. ಈ ಬಾರಿ ಚಿತ್ರದುರ್ಗದಿಂದ ನಾವು ಸಾಮಾಜಿಕ ಹೊರಗುಳುವಿಕೆ ಮತ್ತು ಸಮಾಜದಲ್ಲಿ ಒಳಗೊಳ್ಳುವಿಕೆ ಹಾಗೂ ಬಹುತ್ವ ಭಾರತದ ಬಗ್ಗೆ ತಿಳಿದುಕೊಳ್ಳಲು ನಾವು ಇಂದಿ ಬೆಳಿಗ್ಗೆಯಿಂದ ನಾವು ಅನೇಕ ಸ್ಥಳಗಳಿಗೆ ಭೇಟಿ ನೀಡಿದೆವು. ಅದರಲ್ಲಿ ಅಲೆಮಾರಿ ಸಮುದಾಯಗಳು, ನಾವು ಸಮಾಜದಿಂದ ಹೊರಗುಳುವಿಕೆ ಅಂತ ಏನು ನೋಡ್ತಿದ್ದೀವಿ ಅಂಥದ್ರಲ್ಲಿ ಅಲೆಮಾರಿ ಸಮುದಾಯಗಳು ಬಹಳ ಮುಖ್ಯವಾಗಿ ಕಂಡು ಬರ್ತವೆ. ಅದರಲ್ಲಿ ಬಹಳವಾಗಿ ಚಿತ್ರದುರ್ಗದಲ್ಲಿ ಸುಮಾರು ಆದಿವಾಸಿಗಳು, ಬುಡಕಟ್ಟು ಜನಾಂಗದವರು, ಅದರಲ್ಲಿ ವಿಶೇಷವಾಗಿ ಇಂಥ ಅಲೆಮಾರಿಗಳು ಇರುವುದರಿಂದ ಅವುಗಳ ಅವರುಗಳ ಸಮಸ್ಯೆಗಳನ್ನು ಆಲಿಸುವುದು ನಮ್ಮ ಮುಖ್ಯ ಉದ್ದೇಶವಾಗಿತ್ತು. ಅದರ ಜೊತೆಗೆ ಅವು ಅವರುಗಳಿಗೆ ಪರಿಹಾರ ಸಲಹೆ ಸೂಚಿಸುವುದು ಅದರ ಒಂದು ಭಾಗವಾಗಿತ್ತು. ಅದೇ ರೀತಿಯಾಗಿ ಬೆಳಿಗ್ಗೆಯಿಂದ ಕೆರೆ ಅರಳಿ ಅನ್ನೋ ಒಂದು ಊರಿಗೆ ವಿಸಿಟ್ ಮಾಡಿ ಅಲ್ಲಿನ ಲಂಬಾಣಿ ಹಟ್ಟಿಯ ಲಂಬಾಣಿ ಜನರೊಂದಿಗೆ ಅವರ ಸಾಂಸ್ಕೃತಿಕವಾಗಿ ಅವರ ಹೇಗೆ ಅವರ ಸಾಂಸ್ಕೃತಿಕವಾಗಿ ಅವರ ವೈಚಾರಿಕತೆಯಿಂದ ಹೇಗೆ ಬದುಕ್ತಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಅಲ್ಲಿಂದ ಮುಂದೆ ಬಂದು ಅಲೆಮಾರಿಗಳ ಪರಿಸ್ಥಿತಿ ಹೇಗಿದೆ ಪ್ರಸ್ತುತ ಭಾರತದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಚಿತ್ರದುರ್ಗದಲ್ಲಿ ಅನ್ನೋ ಒಂದು ಅವರ ಸಮಸ್ಯೆಗಳನ್ನು ಆಲಿಸಿ ಅವರಿಗೆ ಇರುವ ಪ್ರ ಪ್ರಾಬ್ಲಮ್ಸ್ ಅಥವಾ ಸಮಸ್ಯೆಗಳನ್ನು ನಾವು ಆಲಿಸಿ ಅವರಿಗೆ ಏನು ಅಗತ್ಯತೆಗಳೇನಿವೆ ಅವುಗಳನ್ನು ತಿಳಿಸಿ ಮುಂದೆ ನಮಗೆ ಈ ಈ ಭಾರತದಲ್ಲಿ ಬಹುತ್ವ ಭಾರತ ಎಂದು ಕರೆಸಿಕೊಳ್ಳುತ್ತದೆ. ಇಂಥ ಸಂದರ್ಭದಲ್ಲಿ ಬಹುತ್ವ ಭಾರತವೆಂದರೆ ಎಲ್ಲರನ್ನು ಜೀವಪರವಾಗಿ ಕೆಲಸ ಮಾಡಿರೋರ ಜೊತೆ ಜೀವಪರವಾಗಿ ಕೆಲಸ ಮಾಡಿರೋರನ್ನ ತಿಳ್ಕೊಳ್ಳುವುದು ಮುಖ್ಯ ಉದ್ದೇಶವಾಗಿತ್ತು. ನಮ್ಮ ಜೊತೆಗೆ ಯಾರೋ ಒಬ್ಬರು ಜೀವಪರವಾಗಿ ಕೆಲಸ ಮಾಡಿದ್ದಾರೆ ಹಿಂದೆ ಎಂದೋ ಒಂದು ಜೊತೆ ಒಂದು ಒಂದು ಕಾಲದಲ್ಲಿ, ಅವ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅವರನ್ನು ತಿಳಿದುಕೊಳ್ಳುವುದು ಒಂದು ಮುಖ್ಯ ಉದ್ದೇಶವಾಗಿತ್ತು. ಅದೇ ರೀತಿಯಾಗಿ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವರು ಸಹ ಹಿಂದೆ ಹದಿನಾರು ಹದಿನೇಳನೇ ಶತಮಾನಗಳ ಕಾಲದಲ್ಲಿ ಏನೋ ಒಂದು ಜೀವ ಪರವಾಗಿ ಮನುಷ್ಯ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಅವರು ಸಹ ಮನುಷ್ಯರಾಗಿ ಇದ್ದು ಸಹ ಒಂದು ದೇವರಾಗುವ ರೂಪವನ್ನು ಪಡೆದುಕೊಂಡಿದ್ದು ಸಹ ಜೀವ ಪರವಾಗಿ ಕೆಲಸ ಮಾಡಿದ್ರಿಂದಾನೆ. ಹಾಗಾಗಿ ಈ ಈ ಪ್ರಸ್ತುತ ಸಮಾಜದಲ್ಲಿ ಆ ಧರ್ಮ ಆಧಾರಿತ, ಜಾತಿ ಆಧಾರಿತ ನಡೆಯುವ ಈ ಈ ಸಂದರ್ಭದಲ್ಲಿ ಒಂದು ಸಾಮಾಜಿಕ ನೆಲೆಗಟ್ಟಿನಲ್ಲಿ ಒಂದು ಎಲ್ಲ ಧರ್ಮ ನಿರಪೇಕ್ಷಿತವಾಗಿ ನಾವು ಒಂದು ಮಾತನಾಡುವ ಸಂದರ್ಭ ಎದುರಾಗಿದೆ ಈ ಸಮಾಜಕ್ಕೆ.
ರೋಗಿಯ ಸೋಗಿನಲ್ಲಿ ಬಂದ ಚಲಾಕಿ ಕಳ್ಳ ರೋಗಿಯ ಮಾಂಗಲ್ಯ ಸರಕದ್ದು ಪರಾರಿಯಾಗಿರುವಂತಹ ಘಟನೆ ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿದೆ. ಹೌದು, ಚಳ್ಳಕೆರೆ ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಕ್ತ ಪರೀಕ್ಷೆಗೆಂದು ಕ್ಯೂನಲ್ಲಿ ನಿಂತ ಮಹಿಳೆಯ ಕೊರಳಿನಲ್ಲಿ ಇರುವಂತಹ ಮಾಂಗಲ್ಯ ಸರವನ್ನ ಚಾಲಾಕಿ ಕಳ್ಳ ಕಿತ್ತು ಕದ್ದೊಯ್ದಿದ್ದಾನೆ. ನಾಯಕನಹಟ್ಟಿ ಮೂಲದ ಮಹಿಳೆ ತಮ್ಮ ಗಂಡನ ಜೊತೆ ಆಸ್ಪತ್ರೆಗೆಂದು ಬಂದು ರಕ್ತ ಪರೀಕ್ಷೆಗೆ ಸರದಿ ಸಾಲಿನಲ್ಲಿ ನಿಂತಿದ್ಲು. ಇದನ್ನೇ ಗುರಿಯನ್ನಾಗಿಸಿಕೊಂಡ ಕಳ್ಳ ಜನದಟ್ಟಣೆಯ ಪ್ರದೇಶ ಕಂಡು ರೋಗಿಯ ಸೋಗಿನಲ್ಲಿ ಮಾಂಗಲ್ಯ ಸರ ಕದ್ದಿದ್ದಾನೆ. ಈ ಪ್ರದೇಶದಲ್ಲಿ ಚಲಾಕಿ ಕಳ್ಳ ತಮ್ಮ ಕೈಚಳಕ ತೋರಿದ್ದಾನೆ. ಇನ್ನು ಮಾಂಗಲ್ಯ ಸರ ಕಳೆದುಕೊಂಡ ನಾಯಕನಹಟ್ಟಿ ಮೂಲದ ಮಹಿಳೆ ದುಃಖ ತೃಪ್ತಳಾಗಿದ್ದು, ಇಡೀ ಆಸ್ಪತ್ರೆ ತುಂಬೆಲ್ಲ ಕಳ್ಳನಿಗಾಗಿ ಹುಡುಕಾಟ ನಡೆಸುವಂತಹ ದೃಶ್ಯ ಎಲ್ಲೆಡೆ ಕಂಡುಬಂತು.
ಸಿಕ್ತಾ ಸಿಕ್ಕಿಲ್ಲ. ಅಯ್ಯೋ, ಎಷ್ಟು ಅದು ಪಾಪ.
ಇನ್ನು ಜನದಟ್ಟಣೆ ಇರುವಂತಹ ಈ ಪ್ರದೇಶಗಳಲ್ಲಿ ಇತ್ತೀಚೆಗೆ ಕಳ್ಳರು ಕೆಲವು ರೋಗಿಗಳ ಬೈಕ್ಗಳನ್ನ ಕದ್ದಿರುವಂತಹ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ವು. ಆದರೆ ಎಚ್ಚೆತ್ತ ಪೊಲೀಸ್ ಇಲಾಖೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಸ್ಪತ್ರೆಯ ಸುತ್ತಲೂ ಪೊಲೀಸ್ ಸಿಬ್ಬಂದಿ ನೇಮಕ ಮಾಡಿರುವುದರಿಂದ ಚಲಾಕಿ ಕಳ್ಳರು ಆಸ್ಪತ್ರೆಯ ಒಳಗಡೆ ಜನದಟ್ಟಣೆ ಇರುವಂತಹ ಸ್ಥಳಗಳಲ್ಲಿ ರೋಗಿಯ ನೆಪದಲ್ಲಿ ಕ್ಯೂನಲ್ಲಿ ನಿಂತು ಮೊಬೈಲ್, ರೋಗಿಗಳ ಪರ್ಸ್, ಮಾಂಗಲ್ಯ ಸರ ಹೀಗೆ ಇತ್ಯಾದಿ ವಸ್ತುಗಳನ್ನ ಕಳ್ಳರು ಕದ್ದು ಒಯ್ಯುತ್ತಿದ್ದಾರೆ. ಇನ್ನು ಜನದಟ್ಟಣೆಯ ಪ್ರದೇಶಗಳಲ್ಲಿ ಪೊಲೀಸ್ ಪಡೆ ಇರುವಂತೆ ನಾಗರಿಕರು ಮನವಿ ಮಾಡಿಕೊಂಡಿದ್ದಾರೆ. ಪಟ್ಟಣದ ಕೋಟೆ ಬ್ಲಾಕ್ ಗೆಳೆಯರ ಬಳಗದಿಂದ ಗಣೇಶೋತ್ಸವ ಪ್ರಯುಕ್ತ ರಕ್ತದಾನ ಹಮ್ಮಿಕೊಂಡಿರುವುದು ಪುಣ್ಯದ ಕೆಲಸ ಎಂದು ಮುಖಂಡ ಎಂವೈಟಿ ಸ್ವಾಮಿ ಹೇಳಿದ್ದಾರೆ. ಸೋಮವಾರ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠದ ಮುಂಭಾಗದ ಸಮೃದ್ಧಿ ಸೆಲೆಬ್ರೇಷನ್ ಹಾಲ್ನಲ್ಲಿ ಶ್ರೀ ಗಣೇಶೋತ್ಸವ ಅಂಗವಾಗಿ ಕೋಟೆ ಬ್ಲಾಕ್ ಗೆಳೆಯರ ಬಳಗದ ವತಿಯಿಂದ ಜಿಲ್ಲಾ ರಕ್ತನಿಧಿ ಕೇಂದ್ರ ಚಿತ್ರದುರ್ಗ ಸಮುದಾಯ ಆರೋಗ್ಯ ಕೇಂದ್ರ ನಾಯಕನಹಟ್ಟಿಯವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಈಗ ಹಿಂದೆ ತಾನೇ ಉದ್ಘಾಟನೆ ಆಯಿತು. ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಪ್ರಾಸ್ತಾವಿಕವಾಗಿ ಡಾಕ್ಟರ್ ಸವಿಸ್ತಾರವಾಗಿ ಹೇಳಿದರು. ಈ ಉಚಿತ ರಕ್ತದಾನ ಶಿಬಿರ ಇದನ್ನು ಏರ್ಪಡಿಸ್ತಕ್ಕಂಥ ಉದ್ದೇಶ ಅಂದರೆ, ಇವತ್ತು ಭಾರತ ದೇಶದಲ್ಲಿ ಸಾಕಷ್ಟು ಜನ ರಕ್ತ ಇಲ್ದಲೆ ಅಪ ಅಪಘಾತ ಇರ್ಬೋದು, ಅಥವಾ ಹೆರಿಗೆ ಟೈಮಲ್ಲಿ ಇರ್ಬೋದು, ಅಥವಾ ರಕ್ತಹೀನತೆಯಿಂದ ಇರ್ಬೋದು, ಇನ್ನು ಬೇರೆ ಬೇರೆ ಕಾರಣದಲ್ಲಿ ರಕ್ತ ಇಲ್ದಲೆ ಸಾಕಷ್ಟು ಜನ ಸಾಯ್ತಾ ಇದ್ದಾರೆ. ಅದರಿಂದ ಈ ಒಂದು ಇಂಥ ಕಾರ್ಯಕ್ರಮಗಳ ಮುಖಾಂತರ ಉಚಿತವಾಗಿ ರಕ್ತದಾನ ನಾವು ಸಂಗ್ರಹಣೆ ಮಾಡಿಬಿಟ್ಟು ಅದನ್ನ ರಕ್ತ ಬ್ಯಾಂಕಲ್ಲಿ ಇಟ್ಟಾಗ ಯಾರಿಗೆ ಅವಶ್ಯಕತೆ ಇದೆಯೋ, ಯಾರು ಅತ್ಯಂತ ಬಡವರಿದ್ದಾರೋ, ಯಾಕಂದರೆ ಅಂಥವರಿಗೆ ಉಚಿತವಾಗಿ ಈ ರಕ್ತವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಈ ದಿನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಈ ಚಿತ್ರದುರ್ಗದಿಂದ ಒಂದು ವೈದ್ಯರ ತಂಡ ಬಂದಿರತಕ್ಕ ತಂಡ ಬಂದಿದೆ. ಅವರಿಗೆ ಹೃತ್ಪೂರ್ವಕ ಪ್ರಥಮವಾಗಿ ಅವರು ಸ್ವಾಗತ ಮಾಡಬೇಕಾಗಿದೆ. ಕಾರಣ ಇಷ್ಟೇ, ಅವರು ಅತ್ಯಂತ ಅಪರೂಪದ ಸಮೇತ ನಮ್ಮ ಗ್ರಾಮದಲ್ಲಿ ಈ ಒಂದು ಕೋಟೆ ಬೆಳೆ ಕೋಟೆ ಬ್ಲಾಕ್ ಗೆಳೆಯರ ಬಳಗ ವತಿಯಿಂದ ಈ ಒಂದು ಉಚಿತ ರಕ್ತದಾನ ಶಿಬಿರ ಆಯೋಜನೆ ಮಾಡಿರೋದು ಮಾಡಿರೋದಕ್ಕೆ ನಾವು ಬಂದೇ ಬರ್ತೀವಿ ಅಂತಂದು ಅವರು ಬಂದಿದ್ದಾರೆ. ಇದು ಕಾರಣೀಭೂತರಾಗಿರ್ತಕ್ಕಂಥವ್ರು ನಮ್ಮ ಸುಧಾ ಮೇಡಮ್ ಅವರು. ಸುಧಾ ಮೇಡಮ್ ಅವರು ಅಂತಂದರೆ ವಿಶೇಷವಾಗಿ ಯಾವುದೇ ಯಾವ ಒಂದು ಜನೋಪಯೋಗಿ ಕಾರ್ಯಕ್ರಮಗಳಿಗೆ ಇರ್ಬೋದು ಅಥವಾ ಜನಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಒಂದು ಆರೋಗ್ಯದ ಮಹತ್ವ ತಿಳಿಸೋ ವಿಚಾರವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಅವರೇ ಒಂದು ಆಯೋಜನೆ ಮಾಡಿಬಿಟ್ಟು, ಸರ್ ಈ ಥರ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ವಿ ಅಂತಂದಾಗ, ಯಾಕಂದರೆ ಕಾರ್ಯಕ್ರಮ ಮಾಡೋದು ದೊಡ್ಡದಲ್ಲ, ಕಾರ್ಯಕ್ರಮ ಮಾಡೋ ಮನಸ್ಸು ಇರ್ಬೇಕಲ್ಲ, ಆ ಮನಸ್ಸು ಅವರಿಗೆ ಇದೇ. ಆ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಐಶ್ವರ್ಯ ಕೊಡಲಿ ಮತ್ತು ಇದೇ ಥರ ಇನ್ನೂ ಹೆಚ್ಚಿನ ಒಂದು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಭಗವಂತ ಆಶೀರ್ವದಿಸಲಿ ಅಂತ ಹೇಳ್ತಾ ಈ ಒಂದು ರಕ್ತದಾನ ಶಿಬಿರ ಬಹಳ ಯಶಸ್ವಿಯಾಗಲಿ. ಈ ಕೋಟೆ ಬರೀ ಗಣಪತಿ.
ಮಹಾದಾನ ಅಂದರೆ ಎಲ್ಲದೂ ದಾನ ಮಾಡುವುದು ಅಂದರೆ ಉಚಿತವಾಗಿ ಸಿಗೋಂಥದ್ದು ಎಲ್ಲ ದಾನ ಮಾಡೋದು. ಆದರೆ ರಕ್ತ ಮಾತ್ರ ಉಚಿತವಾಗಿ ಸಿಗೋದಿಲ್ಲ. ಅದು ನಾವೇನೇ ಇದು ಮಾಡಿದರೂ ರಕ್ತ ಬೇರೆ ಕೃತಕವಾಗಿ ಬಳಸುವಂಥದ್ದಲ್ಲ. ಇದು ನಮ್ಮ ಮುಖ್ಯವಾಗಿ ನಾವು ರಕ್ತ ಯಾವುದೇ ಕಾರಣಕ್ಕೂ ಬೇರೆ ಕಡೆಯಿಂದ ನಾವು ತಗೊಳಕ್ಕಾಗೋದಿಲ್ಲ. ಹಾಗಾಗಿ ನಾವು ರಕ್ತದಾನ ಶಿಬಿರ ಮುಖಾಂತರ ಅಥವಾ ರಕ್ತದಾನ ಅಂದರೆ ಪ್ರತಿ ವ್ಯಕ್ತಿಯಿಂದ ರಕ್ತನ ಉಚಿತವಾಗಿ ತಗೊಳಕ್ಕಾಗೋದಿಲ್ಲ. ಏನು ಒಪ್ಪಿಗೆ ಮೇಲೆ ಅದನ್ನು ಅವರ ವ್ಯಕ್ತಿಗತವಾಗಿ ವ್ಯಕ್ತಿ ಅವರ ಆರೋಗ್ಯವಾಗಿ ಇರುವಂಥ ವ್ಯಕ್ತಿ ಮಾತ್ರ ರಕ್ತವನ್ನು ಕೊಡುವಂಥ ಅದಾಗಿರುತ್ತೆ. ಹಾಗಾಗಿ ಆ ರಕ್ತದ ವಿಚಾರವಾಗಿ ಬಂದರೆ ಅಪ ಅಪೌಷ್ಟಿಕ ಅಂದರೆ ಪೌಷ್ಟಿಕವಾಗಿ ಇಲ್ಲದಂಥ ವ್ಯಕ್ತಿ ಅಪೌಷ್ಟಿಕವಾಗಿ ಇರುವಂಥ ವ್ಯಕ್ತಿಗೆ ಕೊಡುವಂಥ ರಕ್ತದಾನ ಶಿಬಿರ ಇದು ಏರ್ಪಡಿಸಿದ್ದು ಭಾಳ ಮುಖ್ಯವಾಗಿ ನಮಗೆ ಈ ಕೋಟೆ ಬ್ಲಾಕ್ ಯುವಕರು ಇಂಥ ಶಿಬಿರವನ್ನು ಮುಂದೆ ಆರೋಗ್ಯವಾಗಿರ್ಬೋದು, ಆರೋಗ್ಯವಂತ ಶಿಬಿರ ಇದು ಏನೋ ರಕ್ತದಾನ ಶಿಬಿರ ಇರ್ಬೋದು, ಬೇರೆ ಕಾರ್ಯಕ್ರಮವನ್ನು ಮಾಡೋಕ್ಕೆ ಯಶಸ್ವಿಯಾಗಿ ನಡೆಸಿಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿಗೊಳಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಗಣಪತಿ ಹಬ್ಬಗಳಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಕೆಲಸ ಏನು ಮಾಡ್ತಾರೆ ಅಂದರೆ, ಪೊಲೀಸ್ನವರು ಡಿ ಜೆ ಕೇಳ್ತಾರೆ, ಡ್ಯಾನ್ಸು ಇಂಥ ಕಾರ್ಯಕ್ರಮಗಳನ್ನೇ ಮಾಡ್ತಾರೆ. ಆದರೆ ಇದು ಮಾಡಿರ್ತಕ್ಕಂಥದ್ದು ತುಂಬ ಒಳ್ಳೆಯ ಕೆಲಸ. ಯಾಕೆ ಅಂತ ಹೇಳಿದರೆ ಸಮಾಜಕ್ಕೆ ಒಂದಷ್ಟು ಉಪಯೋಗ ಅಂತ ಕೆಲಸ. ಇಂಥವುಗಳನ್ನು ಮಾಡೋದ್ರಿಂದ ನೀವು ಬೇರೆಯವರಿಗೆ ಮಾದರಿ ಆಗ್ತೀರಿ. ಇಂಥ ಕಾರ್ಯಗಳಿಗಾಗಿಯೇ ಗಣಪತಿ ಹಬ್ಬವನ್ನು ಬಾಲಗಂಗಾಧರನಾಥ್ ತಿಲಕ್ ಅವರು ಕೂಡ ಆರಂಭ ಮಾಡಿದ ಉದ್ದೇಶನೇ ಇಷ್ಟೇ, ಜನಗಳನ್ನು ಒಗ್ಗೂಡಿಸೋದಕ್ಕೆ, ಸಂಘಟನೆ ಮಾಡಬೇಕು. ಆ ಒಂದು ಗಣಪತಿಯ ಹಬ್ಬ ಕೇವಲ ನಮಗೆ ಧಾರ್ಮಿಕ ಹಬ್ಬ ಅಲ್ಲ, ಕೊಡುವಂಥ ಹಬ್ಬ. ಸಂದೇಶ ಅಂತ ಹೇಳಿದರೆ ಆ ಗಣಪತಿಯ ಪ್ರತಿಯೊಂದು ಕೂಡ ನಮಗೆ ಒಂದೊಂದು ಮೆಸೇಜ್.
ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ರವಿಕುಮಾರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರು ವಿನೂತ ಮುಖಂಡ ತಿಪ್ಪೇರುದ್ರಪ್ಪ, ಬಿಜೆಪಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವಣ್ಣ, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಸಿಬ್ಬಂದಿ ಎಸ್ ಸತೀಶ್, ಮಹೇಶ್ ಹಾಗೂ ಜಿಲ್ಲಾ ರಕ್ತನಿಧಿ ಕೇಂದ್ರದ ಸಿಬ್ಬಂದಿಗಳು ಸೇರಿದಂತೆ ನಾಯಕನಹಟ್ಟಿ ಪಟ್ಟಣ ಕೋಟೆ ಬ್ಲಾಕ್ ಗ್ರಾಮಸ್ಥರು ಹಾಜರಿದ್ದರು.
ಸಾರ್ವಜನಿಕ ಸೇವೆಯಲ್ಲಿ ಸದಾ ಮುಂದಿರುವಂತಹ ಕುಟುಂಬ ಶ್ರೀರಾಮ್ ಗ್ರೂಪ್ಸ್ ಸಹೋದರರು. ಸದಾ ಒಂದಲ್ಲ ಒಂದು ರೀತಿಯ ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಸಾರ್ವಜನಿಕ ಸೇವೆಗಳನ್ನ ನೀಡ್ತಾ ಇದ್ದಾರೆ. ಅವರ ಹಾದಿ ಸುಗಮವಾಗಲಿ ಎಂದು ಶುಭ ಹಾರೈಸುತ್ತೇನೆ ಎಂದು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಅಭಿಪ್ರಾಯಪಟ್ಟಿದ್ದಾರೆ. ಚಳ್ಳಕೆರೆ ನಗರದ ಹೊಟ್ಟೆಪ್ಪನಹಳ್ಳಿ ಗೇಟ್ ಬಳಿ ಶ್ರೀರಾಮ್ ಗ್ರೂಪ್ಸ್ ವತಿಯಿಂದ ನೂತನವಾಗಿ ಪ್ರಾರಂಭಿಸಿದ ಶ್ರೀರಾಮ್ ಪೆಟ್ರೋಲ್ ಬಂಕ್ ಪ್ರಾರಂಭೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ನಗರಸಭೆ ಅಧ್ಯಕ್ಷರಾದ ಶಿಲ್ಪಾ ಮುರಳೀಧರ್, ಸದಸ್ಯರಾದ ರಾಘವೇಂದ್ರ, ನಾಮನಿರ್ದೇಶನ ಸದಸ್ಯರಾದ ವೀರಭದ್ರ ಬಡಗಿ ಪಾಪಣ್ಣ, ತಾಲೂಕು ಪಂಚಾಯತ್ ಕೆಡಿಪಿ ನಾಮನಿರ್ದೇಶನ ಸದಸ್ಯರಾದ ಸುರೇಶ್, ಮುಖಂಡರಾದ ತಿಪ್ಪೇಸ್ವಾಮಿ, ಲಕ್ಷ್ಮೀದೇವಿ, ಪ್ರಹ್ಲಾದ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಹಾಡು ಹಗಲೇ ಮನೆ ದರೋಡೆ, ಲಕ್ಷಾಂತರ ಮೌಲ್ಯದ ಒಡವೆ ಕಳವು. ಚಳ್ಳಕೆರೆ ತಾಲೂಕಿನ ಒಟ್ಟಜ್ಜಪ್ಪನ ಕಪಿಲೆಯಲ್ಲಿ ಶ್ರೀನಿವಾಸ್ ಎಂಬುವವರ ಮನೆಗೆ ನುಗ್ಗಿದ ಕಳ್ಳರು ಬೀಗ ಮುರಿದು ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಮತ್ತು ನಗದು ದರೋಡೆ ಮಾಡಿದ್ದಾರೆ. ಶ್ರೀನಿವಾಸ್ ರವರು ಹೊಲಕ್ಕೆ ಹೋಗಿದ್ದ ವೇಳೆ ಈ ಘಟನೆ ನಡೆದಿದೆ. ಕಳ್ಳರು ಮೂರು ಜೊತೆ ಕಿವಿ ಓಲೆಗಳು ಮತ್ತು ಐದು ತೊಲ ತೂಕದ ಲಾಂಗ್ ಚೈನ್ ಕದ್ದು ಪರಾರಿಯಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಚಳ್ಳಕೆರೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸ್ಥಳೀಯವಾಗಿ ವಾಸ ಮಾಡುವಂತ ನಮಗೆ ಅಗತ್ಯವಾಗಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕು ಎಂದು ತಾಲೂಕಿನ ದೊಡ್ಡುಳ್ಳಾರ್ತಿ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ಮಹಿಳೆಯರು ಮನವಿ ನೀಡಿ ಆಕ್ರೋಶ ಹೊರಹಾಕಿದ್ದಾರೆ.
ಪಂಚಾಯತಿ ವ್ಯಾಪ್ತಿಗೆ ಹೊಸ ಬಡಾವಣೆಯಲ್ಲಿ ಹತ್ತಿರ ದಾರಿ ಸರಿಪಡಿಸಿ ಕೊಡುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ದೊಡ್ಡಉಳ್ಳಾರ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಸ ಬಡಾವಣೆ ಅಂಗನವಾಡಿ ಹಿಂಭಾಗದಲ್ಲಿರುವ ಕೆಲವು ಮನೆಗಳಿಗೆ ದಾರಿ ಇದ್ದರೂ ಸಹ ಅತ್ಯಂತ ಕಿರಿದಾಗಿದ್ದು, ಅಕ್ಕಪಕ್ಕ ಜಾಗ ಜಾಗವಿರುವ ದಾರಿಯನ್ನು ಒತ್ತುವರಿ ಮಾಡಿದ್ದು, ಎತ್ತಿನ ಗಾಡಿ ಸಹ ಆ, ಓಡಾಡದ ಪರಿಸ್ಥಿತಿ ಅಂತಿದ್ದು, ಜನಗಳು ಸಹ ಓಡಾಡಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ಇದ್ದು, ದಾರಿ ದಾರಿ ಸರಿ ಇಲ್ಲವೆಂದು ಆ, ಇದರ ಅಕ್ಕಪಕ್ಕದಲ್ಲಿ ಆ, ಮನೆಗಳಿದ್ದು ಅವನ್ನು ತೆರವುಗೊಳಿಸಿ ಮತ್ತು ವಿದ್ಯುತ್ ಕಂಬಗಳಿದ್ದು ಅವನ್ನು ಸಹ ತೆರವುಗೊಳಿಸಿ ದಾರಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಸರ್ವೆ ನಂಬರ್ ಆರನಲ್ಲಿದ್ದು.
ಹ್ಮ್, ಸರ್ವೆ ನಂಬರ್ ಆರರಲ್ಲಿ ಇಂತಿ ಅಲ್ಲಿ ಸಂಬಂಧಪಟ್ಟಂತ ಗ್ರಾಮ ಗ್ರಾಮಸ್ಥರು ಮತ್ತು ಅವರ
ಹಾಂ
ಹೇಳು ಹೇಳು, ಅವ್ರ ಹೆಸರು ಹೇಳು.
ಅಧಿಕಾರಿಗಳೆಲ್ಲರೂ ಆ, ಸಹಿ ಹಾಕಿ ಕೊಟ್ಟಿರುತ್ತಾರೆ.
ಸೈನ್ ಹಾಕಿರೋದು ಹೇಳ್ಬೇಕಾಯ್ತು.
ಹ್ಞೂ ಕಣಮ್ಮ ಹೇಳ್ತೀವಿ ಹೇಳ್ರಿ, ಅದ್ರಾಗ ಐತೆ ಸ್ವಾಮಿ.
ಅವರು ತಾಲೂಕಿನ ದೊಡ್ಡ ಉಳ್ಳಾರ್ತಿ ಗ್ರಾಮದ ಹೊಸ ಬಡಾವಣೆಯಲ್ಲಿ ಅಂಗನವಾಡಿ ಸಮೀಪ ಇರುವ ಹಲವಾರು ಮನೆಗಳಿಗೆ ಸರಿಯಾದ ರಸ್ತೆ ಇಲ್ಲದೆ ಇಲ್ಲಿನ ಜನರು, ಶಾಲಾ ಮಕ್ಕಳು, ವಯೋವೃದ್ಧರು ಕಿರಿದಾದ ದಾರಿಯಲ್ಲಿ ವಾಹನಗಳು ಮುಂದಕ್ಕೆ ಹೋಗದೆ ಈ ಜಾಗದಲ್ಲಿ ಅನಿವಾರ್ಯವಾಗಿ ಓಡಾಡಬೇಕಾಗಿದೆ. ಆದ್ದರಿಂದ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಒತ್ತುವರಿಯಾಗಿರುವಂತಹ ರಸ್ತೆಯನ್ನ ಅಗಲೀಕರಣಗೊಳಿಸಿ ಬೀದಿ ದೀಪದ ವ್ಯವಸ್ಥೆ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಹೊಸ ಬಡಾವಣೆಯಲ್ಲಿ ಅಂಗನವಾಡಿಗೆ ಬರುವಂತಹ ಮಕ್ಕಳಿಗೆ ಸುರಕ್ಷಿತವಾದ ರಸ್ತೆಯನ್ನ ನಿರ್ಮಿಸಿಕೊಡಬೇಕು, ಅತಿ ತುರ್ತಾಗಿ ರಸ್ತೆ ಅಭಿವೃದ್ಧಿಪಡಿಸಬೇಕು ಎಂದು ಪೋಷಕರು ಆಗ್ರಹಿಸಿದ್ದಾರೆ. ಚಳ್ಳಕೆರೆ ನಗರದ ಬಿಇಒ ಕಚೇರಿ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಕೂರಿಸಿರುವ ಹಿಂದೂ ಮಹಾಗಣಪತಿಯ ವೇದಿಕೆಯಲ್ಲಿ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತ ವೃಂದದಿಂದ ವಿಶೇಷ ಗಣೇಶ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮಧ್ಯೆ ಶ್ರೀ ಶಾರದಾಶ್ರಮದ ಬೆಳೆದು ಬಂದ ದಾರಿಯ ಬಗ್ಗೆ ಸದ್ಭಕ್ತರಾದ ಶ್ರೀಮತಿ ಬಿ ಸುಮನಾ ಕೋಟೇಶ್ವರ ಇವರು ವಿಶೇಷ ಮಾಹಿತಿ ನೀಡಿದ್ದಾರೆ. ಭಜನಾ ಸಂಕೀರ್ತನೆಯಲ್ಲಿ ಉಪ್ಪಾರಟ್ಟಿ ಈರಣ್ಣ, ಸುಭಾಷ್ ಸುರೇಶ್, ಮಧುಮತಿ, ಶ್ರೀಮತಿ ಜಿ ಯಶೋಧ ಪ್ರಕಾಶ್, ಗೀತಾ ನಾಗರಾಜ್, ಪ್ರೇಮಲೀಲಾ, ವನಜಾಕ್ಷಿ ಮೋಹನ್, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಭಾಗದಲ್ಲಿ ಮಾಡ್ತಾ ಬರ್ತಾ ಇದೆ ಅಂತ ನಾವು ಗಮನಿಸ್ಬೋದು. ದಯವಿಟ್ಟು ಎಲ್ಲರೂ ಮೌನವಾಗಿ ಇದ್ಕೊಂಡು ಕೇಳಿಸ್ಕೋಬೇಕಾಗಿ ವಿನಂತಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಗ್ರಪೂಜಾಂಕಿತ ವಿನಾಯಕನ ಪಾದಪದ್ಮಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸುತ್ತಾ ದಿವ್ಯತ್ರಯರ ಪಾದಪದ್ಮಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿ ತ್ಯಾಗಮಯಿಯವರಿಗೆ ಭಕ್ತಿಯಿಂದ ಪ್ರಣಾಮಗಳು. ಇಲ್ಲಿ ನೆರೆದಿರುವ ಎಲ್ಲ ನನ್ನ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಬಗ್ಗೆ ಒಂದು ಕಿರು ಪರಿಚಯ. ಚಳ್ಳಕೆರೆಯ ಶ್ರೀ ಶಾರದಾಶ್ರಮ ಆತ್ಮಮೋಕ್ಷ ಮತ್ತು ಜಗತ್ತಿತ ಸಂಕಲ್ಪದೊಂದಿಗೆ ಹಾಗೂ ದಿವ್ಯತ್ರಯರ ಜೀವನ ಸಂದೇಶಗಳ ಪ್ರಸಾರದ ಗುರಿಯೊಂದಿಗೆ ಹದಿನೆಂಟನೇ ಜೂನ್ ಎರಡು ಸಾವಿರದ ಒಂಬತ್ತರಂದು ನಗರದ ಬಿ ಡಿ ಒ ಕಚೇರಿಯ ಹಿಂಭಾಗದ ಒಂದು ಬಾಡಿಗೆ ಮನೆಯಲ್ಲಿ ಪ್ರಾರಂಭವಾಯಿತು. ಇದರ ಅಧ್ಯಕ್ಷರು ಪೂಜ್ಯ ಮಾತಾಜಿ ತ್ಯಾಗಮಯಿಯವರು. ಶ್ರೀ ಶಾರದಾಶ್ರಮವು ಶ್ರೀ ರಾಮಕೃಷ್ಣ ವಿವೇಕಾನಂದ ಭಾವ ಪ್ರಚಾರ ಪರಿಷತ್ ಸಂಸ್ಥೆಗೆ ಸೇರಿದ ರಿಜಿಸ್ಟರ್ಡ್ ಸಂಸ್ಥೆ. ಎರಡು ಸಾವಿರದ ಹದಿನೈದು ಜನವರಿ ಇಪ್ಪತ್ತಾರರ ರಥಸಪ್ತಮಿಯ ಶುಭ ಪರ್ವ ದಿನದಂದು ಶ್ರೀ ಶಾರದಾಶ್ರಮದ ಸ್ವಂತ ದೇವಸ್ಥಾನ ನಮ್ಮ ಚಳ್ಳಕೆರೆಯ ವಾಸವಿ ಕಾಲೋನಿಯಲ್ಲಿ ಭಕ್ತವೃಂದದ ಉದಾರ ಸಹಾಯದಿಂದ ಉದ್ಘಾಟಿಸಲ್ಪಟ್ಟಿತು.
ಕಳೆದ ಹದಿನೈದು ವರ್ಷಗಳಿಂದ ಚಳ್ಳಕೆರೆಯ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯ ಸನಾತನ ತತ್ವಗಳನ್ನು, ಮೌಲ್ಯಗಳನ್ನು ಶ್ರೀರಾಮಕೃಷ್ಣರು, ಶ್ರೀಮಾತೆ ಹಾಗೂ ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶಗಳ ಬೆಳಕಿನಲ್ಲಿ ಜನಮನಕ್ಕೆ ತಲುಪಿಸುವ ಪ್ರಯತ್ನದಲ್ಲಿ ಶ್ರೀ ಶಾರದಾಶ್ರಮವು ತೊಡಗಿದೆ. ಶ್ರೀ ಶಾರದಾಶ್ರಮವು ವಿದ್ಯಾರ್ಥಿ ವೃಂದಕ್ಕೆ, ಸ್ತ್ರೀ ಸಮುದಾಯಕ್ಕೆ ಜೀವನ ಮೌಲ್ಯಗಳನ್ನು, ಆಧ್ಯಾತ್ಮಿಕ ಚಿಂತನೆಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಅನೇಕ ವಿದ್ಯಾರ್ಥಿ ಸಮಾವೇಶಗಳನ್ನು ಹಾಗೂ ಯುವ ಸಮಾವೇಶಗಳನ್ನು, ಶಿಕ್ಷಕ ಸಮಾವೇಶಗಳನ್ನು ಹಾಗೂ ವಿವಿಧ ಭಕ್ತರ ಮನೆಗಳ.
ಪಾಹಿ ಪಾಹಿ ಗಜಾನನ. ಪಾರ್ವತಿ ನಂದನ ಗಜಾನನ. ಪಾಹಿ ಪಾಹಿ ಗಜಾನನ. ಪಾರ್ವತಿ ನಂದನ ಗಜಾನನ. ಏಕದಂತ ಗಜಾನನ. ಏಕದಂತ ಗಜಾನನ. ಅನೇಕದಾತ ಗಜಾನನ. ಏಕದಂತ ಗಜಾನನ. ಏಕದಂತ ಗಜಾನನ. ಅನೇಕದಾತ ಗಜಾನನ. ಪಾಹಿ ಪಾಹಿ ಗಜಾನನ. ಪಾಹಿ ಪಾಹಿ ಗಜಾನನ. ಪಾರ್ವತಿ ನಂದನ ಗಜಾನನ. ಪಾರ್ವತಿ ನಂದನ ಗಜಾನನ. ಲಂಬೋದರ ಹೇ ಗಜಾನನ. ಲಂಬೋದರ ಹೇ ಗಜಾನನ. ಲಂಬ ಉರಗಧರ ಗಜಾನನ. ಲಂಬ ಉರಗಧರ ಗಜಾನನ.
ಕೇಂದ್ರ ಸರ್ಕಾರದ ವಿಮಾ ಪಾಲಿಸಿಗಳನ್ನ ಮಾಡಿಸಿಕೊಳ್ಳುವುದರ ಮೂಲಕ ಸಾರ್ವಜನಿಕರು ತಮ್ಮ ಕುಟುಂಬಕ್ಕೆ ಆಶ್ರಯವಾಗಬೇಕು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಚ್ ಶಶಿಧರ್ ಹೇಳಿದ್ದಾರೆ. ಅವರು ನಗರದ ನೂರು ಹಾಸಿಗೆಯ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೆನರಾ ಬ್ಯಾಂಕ್, ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಪ್ರಧಾನಮಂತ್ರಿ ವಿಮಾ ಯೋಜನೆ ಪಾಲಿಸಿಗಳು ಸಾರ್ವಜನಿಕರೊಂದಿಗೆ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಒಂದು ಐದು ನಿಮಿಷ ಎಲ್ಲ ಕೇಳಿಸುತ್ತಲ್ಲ? ನಾವು ಐನೂರು ರೂಪಾಯಿ ಎಲ್ಲೋ ಕಳ್ಕೊಳ್ತೀವಿ, ಆದ್ರೆ ಈ ಎರಡು ಇನ್ಸೂರೆನ್ಸ್ ಮಾಡಿಸೋದ್ರಿಂದ ತಮ್ಮ ಕುಟುಂಬಕ್ಕೆ ಬಹಳ ಅನುಕೂಲ ಆಗುತ್ತೆ. ಒಂದು ಇಪ್ಪತ್ತು ರೂಪಾಯಿ, ಇನ್ನೊಂದು ನಾನ್ನೂರ ಮೂವತ್ತಾಗುತ್ತೆ. ವರ್ಷಕ್ಕೆ ಐನೂರು ರೂಪಾಯಿ ನಿಮ್ಮ ಖಾತೆನಲ್ಲಿ ಉಳಿಸಿದ್ರೆ ಬ್ಯಾಂಕಲ್ಲಿ ಅದು ತಾನಾಗೇ ಕಟ್ಟಾಗ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಕುಟುಂಬಕ್ಕೆ ನಾಲ್ಕು ಲಕ್ಷ ಬೆನಿಫಿಟ್ ಸಿಗುತ್ತೆ. ಏನಾದರೂ ಆ ಇನ್ಸೂರೆನ್ಸ್ ಮಾಡಿಸಿರ್ತಕ್ಕಂಥ ವ್ಯಕ್ತಿ ಅನಾರೋಗ್ಯದಿಂದ ಮೃತ ಆಗಿದ್ದಾಗಿರ್ಬೋದು ಅಥವಾ ಅಪಘಾತದಿಂದ ಮೃತನಾದರೆ ನಿಮ್ಮ ಕುಟುಂಬಕ್ಕೆ ಒಂದು ಆಧಾರ ಆಗುತ್ತೆ. ಐನೂರು ರೂಪಾಯಿಯನ್ನ ಎಲ್ಲೋ ಕಳ್ಕೊಳ್ತೀರಿ ನೀವು. ಆದ್ರಿಂದ ಇದು ಈ ಎರಡು ಇನ್ಸೂರೆನ್ಸನ್ನು ಮಾಡ್ಕೊಳ್ಳಿ. ಕೆನರಾ ಬ್ಯಾಂಕ್ ಮ್ಯಾನೇಜರು ನಿಮ್ಮ ಇಲ್ಲಿಗೆ ಬಂದಿದ್ದಾರೆ. ನಿಮ್ದು ಯಾವ ಬರೀ ಕೆನರಾ ಬ್ಯಾಂಕಲ್ಲೇ ಅಕೌಂಟ್ ಇರಬೇಕು ಅಂತ ಏನಿಲ್ಲ, ಯಾವ ಬ್ಯಾಂಕಲ್ಲೂ ಅಕೌಂಟ್ ಇದ್ರೂ ಸಹ ಪರವಾಗಿಲ್ಲ. ಈ ಫಾರ್ಮೆಟಿಗೆ ಸೈನ್ ಮಾಡಿ ಕೊಟ್ಟರೆ ನಿಮ್ಮದು ಐನೂರು ರೂಪಾಯಿಗೆ ಎರಡು ಇನ್ಸೂರೆನ್ಸ್ ಪಾಲಿಸಿಗಳು ಆಗುತ್ತೆ. ಇದರಿಂದ ಏನಾದರೂ ಅನಾಹುತಗಳಾದರೆ ನಿಮ್ಮ ಕುಟುಂಬಕ್ಕೆ ನಾಲ್ಕು ಲಕ್ಷ ರೂಪಾಯಿ ಅಮೌಂಟ್ ಬರುತ್ತೆ. ಇದು ಸರ್ಕಾರದ ಯೋಜನೆ. ತಾವೆಲ್ಲರೂ ಕೂಡ ನೀವು ಮಾಡಿಸಿ, ನಿಮ್ಮ ಕುಟುಂಬದವ್ರಿಗೂ ಮಾಡಿಸಿ, ನಿಮ್ಮ ಅಕ್ಕಪಕ್ಕದ ಮನೆಗಳಿಗೆ ಅಥವಾ ನಿಮ್ಮ ನೆಂಟರು, ಬಂಧು ಬಾಂಧವರು ಎಲ್ರಿಗೂ ಕೂಡ ಈ ಮಾಹಿತಿಯನ್ನು ಕೊಟ್ಬಿಟ್ಟು ಈ ಎರಡು ಪ್ರಧಾನಮಂತ್ರಿ ಇನ್ಸೂರೆನ್ಸ್ ಪಾಲಿಸಿಗಳನ್ನ ತಾವೆಲ್ಲರೂ ಕೂಡ ಮಾಡಿಕೊಂಡು ತಮ್ಮ ಕುಟುಂಬಕ್ಕೆ ಒಂದು ಭದ್ರತೆ ಒದಗಿಸ್ಕೋಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ಮೆಹಬೂಬ್ ಸಾಬ್ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಮಂಜಪ್ಪ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ರಸೂತಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಾಗರಾಜ್ ತಾವೇ ಖುದ್ದಾಗಿ ವಿಮಾ ಪಾಲಿಸಿಗೆ ಸಹಿ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಕಾಶಿನಾಥ್, ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಮಂಜಪ್ಪ, ಪ್ರಸೂತಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಾಗರಾಜ್, ಶುಶ್ರೂಷಕಿ ಮಂಜುಳಾ, ತಿಪ್ಪೀರಮ್ಮ, ಆರೋಗ್ಯ ಸಹಾಯಕಿ ರೇಷ್ಮಾ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಇತರರು ಪಾಲ್ಗೊಂಡಿದ್ದರು.
ತಿಂಗಳಿಗೆ ಬರೇ ಮೂವತ್ತು ರೂಪಾಯಿನಲ್ಲಿ ಸಿಗುತ್ತೆ. ಇದು ಎಲ್ಲರಿಗೆ ಬಹಳ ಅನುಕೂಲವಾಗಿರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಎಲ್ಲರಿಗೂ ಎಲ್ಲೆಲ್ಲಿ ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ಇದೆಯೋ ಅಲ್ಲಿ ಎಲ್ಲರೂ ಮಾಡಿಕೊಳ್ಳಿ ದಯವಿಟ್ಟು.
ಚಿತ್ರದುರ್ಗ ನಗರದ ಕೆಇಬಿ ಸಮುದಾಯ ಭವನದಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ಮಾತನಾಡಿದರು. ಚಿತ್ರದುರ್ಗ ಜಿಲ್ಲಾ ಮಾದಿಗ ನೌಕರರ ಸಾಂಸ್ಕೃತಿಕ ಸಂಘದ ವತಿಯಿಂದ ನಗರದ ಕೆಇಬಿ ಸಮುದಾಯ ಭವನದಲ್ಲಿ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಜಗದೀಶ್, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸನ್, ಪ್ರಧಾನ ಕಾರ್ಯದರ್ಶಿ ತಿಪ್ಪೇಸ್ವಾಮಿ, ಖಜಾಂಚಿ ರುದ್ರಮುನಿ, ಸದಸ್ಯರುಗಳು, ಮುಖಂಡರಾದ ಶ್ರೀನಿವಾಸ್, ಜಗನ್ನಾಥ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ನೌಕರರ ಸಂಘದ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.